ನೋಡಿ, ಯಾರಾದರೂ ನಿಮ್ಮ ಮುಂದೆ ಬಂದು ತಮ್ಮ ಸ್ಥಾನಮಾನ, ತಮ್ಮ ಘನತೆ, ತಮ್ಮ ಅಧಿಕಾರ, ತಮ್ಮ ಹಣವನ್ನು ಪ್ರದರ್ಶಿಸಿದ್ರೆ, ನಿಮ್ಮ ಮೇಲೆ ಯಾವುದೇ ಪರಿಣಾಮ ಆಗದಿದ್ರೆ, ಆಮೇಲೆ ಆ ವ್ಯಕ್ತಿ ನಿಮ್ಮ ಮುಂದೆ ಮತ್ತೆ ಪ್ರದರ್ಶಿಸಲು ಬರಲಿಕ್ಕೇ ಇಲ್ಲ. ಅವರು ಪದೇ ಪದೇ ನಿಮ್ಮ ಮುಂದೆ ಯಾಕೆ ಬರ್ತಾರೆ ಅಂದರೆ, ಕಾರಣ ಏನಂದ್ರೆ ತಮ್ಮಲ್ಲಿರುವ ಎಲ್ಲ ವಸ್ತುಗಳನ್ನು ಪ್ರದರ್ಶನ ಮಾಡ್ತಾರೆ. ಯಾಕಂದ್ರೆ ಹಿಂದಿನ ಬಾರಿ ಅವರು ತಮ್ಮ ಜೇಬಿಂದ ಹೊಸ ಫೋನ್ ತೆಗೆದಾಗ ಎರಡು ಲಕ್ಷ ರೂಪಾಯಿ ಇದ್ದು, ಮತ್ತಲ್ಲಿ ನೋಡುವವರ ಕಣ್ಣುಗಳು ಹೀಗೆ ಅಗಲವಾಗಿತ್ತು. ದೃಷ್ಟಿ ನೇರವಾಗಿ ಹೋಗಿ ಫೋನ್ಗೆ ಅಂಟಿಕೊಂಡವು. ಫೋನ್ ಖರೀದಿ ಮಾಡಿದವನಂತಾನೆ, ನಾನು ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು ಸಾರ್ಥಕವಾಯಿತು. ನಾನು ಖರ್ಚು ಯಾಕೆ ಮಾಡಿದ್ದಂದ್ರೆ, ಯಾರು ನನ್ನ ಫೋನನ್ನು ನೋಡ್ತಾರೆ ಅವ್ರು ಒಮ್ಮೆಲೆ ನನ್ನ ಮುಂದೆ ಕೈ ಕಟ್ಟಿ ನಿಲ್ಬೇಕು, ನಮಸ್ಕಾರ ಮಾಡಬೇಕು, ಶಕ್ತಿ ಒಪ್ಕೋಬೇಕು. ನಿಮ್ಮ ಕಣ್ಗಳಲ್ಲಿ ಆ ದೀನತೆ ಕಾಣಿಸ್ದಿದ್ರೆ, ನಿಮ್ಮ ಮುಖದ ಮೇಲೆ ಆ ಫೋನ್ನ ಪ್ರಭಾವ ಬೀರ್ದಿದ್ರೆ, ಆ ವ್ಯಕ್ತಿ ನಿಮ್ಮ ಮುಂದೆ ಖಂಡಿತವಾಗಿಯೂ ಬರುವುದಿಲ್ಲ. ನಿಮ್ಮ ಫೋನ್ನ, ನಿಮ್ಮ ಕಾರ್ನ, ಬಂಗ್ಲೆಯ ಯಾವುದೇ ವಸ್ತುವನ್ನು ಪ್ರದರ್ಶಿಸಲು ಬರಲಿಕ್ಕಿಲ್ಲ. ನೀವೆಷ್ಟು ಪ್ರಭಾವಿತರಾಗ್ತೀರೋ ಅಷ್ಟೇ ನಿಮ್ಮ ಮೇಲೆ ಪ್ರಭಾವ ಬೀರ್ತಾರೆ ಅವರು, ಪ್ರಯತ್ನಿಸ್ತಾರೆ. ವಿಷಯ ಸರಳ.